ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಶುಭ ಗುರುವಾರ. ನನ್ನ ಅಂತರಂಗ ದೈವ ರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಕೂಡ ಸದಾ ಇರಲಿ ಅಂತ ಹೇಳಿ ಗುರುರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾವುದೇ ರೆಸಿಪಿಗಳೊಂದಿಗೆ ಕೂಡ ನಾನು ಬಂದಿಲ್ಲ, ಒಂದೆರಡು ನಿಮಿಷ ಮಾತಾಡಿ ಹೋಗೋಣ ಅಂತ ಹೇಳಿ ನಿಮ್ಮ ಮುಂದೆ ಬಂದಿದ್ದೀನಿ. ತುಂಬ ತುಂಬಾ ಒಂದು ಖುಷಿಯ ದಿನ, ಶುಭ ಗುರುವಾರ ಅಂತ ಹೇಳಬಹುದು. ಮತ್ತು ಚಾನಲ್ಗೆ ಯಾರು ಮೊದಲ ಬಾರಿಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾ ಇದ್ದೀರೋ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡೋದನ್ನು ಮರಿಬೇಡಿ. ಇವತ್ತು ಗುರುವಾರ, ರಾಯರ ಆರಾಧನೆ ಪೂಜೆ ಎಲ್ಲ ಆಗಿದೆಯಲ್ವಾ? ನೀವು ಕೂಡ ವ್ರತಗಳೆಲ್ಲ ಮಾಡಿದ್ದೀರಾ, ಪೂಜೆ ಮಾಡಿದ್ದೀರಾ, ಮಠಕ್ಕೋಗಿ ರಾಯರ ಬೃಂದಾವನ ದರ್ಶನ ಮಾಡ್ಕೊ ಬಂದಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಂದು ಕೂಡ ಎಲ್ಲ ಮುಗಿಸ್ಕೊಂಡು ನಿಮ್ಮ ಮುಂದೆ ಮಾತಾಡೋಣ ಅಂತ ಹೇಳಿ ಇವತ್ತು ಬಂದಿದ್ದೀನಿ. ತುಂಬ ಖುಷಿ ಆಯಿತು ಮನೆಗೆ ಬರ್ತಿದ್ದಂಗ್ಲೇ. ಇವತ್ತು ಅದ್ಭುತ ಅದ್ಭುತ ಅಂತ ಹೇಳ್ತೀನಿ. ನನಗೆ ಎರಡು ಪರಿಮಳ ಗ್ರಂಥ, ಒಂದು ಮಂತ್ರಾಲಯದಿಂದಲೇ ಬಂದಿರುವಂಥ ಪರಿಮಳ ಗ್ರಂಥ, ಮತ್ತೊಂದು ಬೆಂಗಳೂರಿಂದ ಬಂದಿರುವಂತಹ ಪರಿಮಳ ಗ್ರಂಥ. ನಮ್ಮ ಮನೆಗೆ ರಾಯರು ಬಂದಿದ್ದಾರೆ, ಅದು ಕೂಡ ಗುರುವಾರ. ನಂಬುದವ್ರನ್ನ ಎಂದು ಕೈ ಬಿಡಲ್ಲ ನಮ್ಮ ರಾಯರು ಅಂತ ಸಾರಿ ಸಾರಿ ಹೇಳಿದ್ರು ಕೂಡ ಅದು ಕಡಿಮೆನೇ ಅಂತ ಹೇಳ್ತೀನಿ ಸ್ನೇಹಿತರೆ. ಇದು ಯಾರಿಗೆ ತಲುಪಬೇಕು ಅದು ನನ್ನ ಮುಖೇನ, ನನ್ನ ಕುಟುಂಬದ, ನನ್ನ ಬಳಗದ, ನನ್ನ ಜೊತೆ ಕೈ ಜೋಡಿಸುವ ನಿಮ್ಮೆಲ್ಲರ ಪ್ರೀತಿಯಿಂದನೇ ಇಂಥ ಕಾರ್ಯಗಳು ನಡೀತಾ ಇರೋದು ಅಂತ ಹೇಳಬಹುದು. ತುಂಬ ಹೆಮ್ಮೆ ಪಡುವಂತಹ ನಾವೆಲ್ಲರೂ ಕೂಡ ರಾಯರ ಮಕ್ಕಳು, ರಾಯರ ಭಕ್ತರು ಅಂತ ಹೇಳ್ಕೊಳ್ಳೋದಕ್ಕೆ ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ದೀವಿ ಅಂತ ಹೇಳ್ಬಹುದು ಸ್ನೇಹಿತರೆ. ತುಂಬ ಎಂತೆಂಥ ಸತ್ಕಾರ್ಯಗಳನ್ನ ನಮ್ಮ ರಾಯರು ನಮ್ಮ ಮುಖೇನ ಮಾಡಿಸ್ತಾರೆ ಅಂದಾಗ ಈ ಜನ್ಮ ಸಾರ್ಥಕ ಆಯಿತು ಅಂತ ಅನಿಸುತ್ತೆ ನನಗೆ. ಇದು ಯಾರಿಗೆ ತಲುಪಬೇಕೋ ಖಂಡಿತ ತಲುಪುತ್ತೆ. ನನ್ನ ಜೊತೆಗೆ ಪ್ರತಿಯೊಂದು ಸತ್ಕಾರ್ಯದಲ್ಲೂ ಕೂಡ ಒಂದು ದಾನ ಧರ್ಮ ಅಂದರೆ ನನ್ನ ಜೊತೆಗೆ ನೀವೆಲ್ಲರೂ ಹೋಗೊಟ್ಟು ನನ್ನ ಕೈ ಜೊತೆಗೆ ನಿಮ್ಮ ಕೈಗಳನ್ನ ಸೇರಿಸ್ತೀರಾ, ಅದು ಕೂಡ ಎಲ್ಲ ರಾಯರ ಇಚ್ಛೆಯಂತೆ ಅಂತ ಹೇಳ್ಬೋದು. ಪರೋಕ್ಷವಾಗಿ ಹೇಗೆ ನೀವು ಹಿಂದೆ ನಿಂತ್ಕೊಂಡು ನಾವು ಬಲಗೈ ಮಾಡಿದ್ದು ಎಡಗೈ ಗೊತ್ತಾಗಬಾರ್ದಪ್ಪ ಅಂತ ಹೇಳಿ ದಾನದಲ್ಲಿ ಪಾಲ್ಗೊಳ್ತೀರಲ್ಲ, ಅದು ರಾಯರ ಭಕ್ತರಿಗೆ ಮಾತ್ರನೇ ಸಾಧ್ಯ. ಅದು ಎಲ್ರಿಗೂ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತೀನಿ. ಆದರೂ ಕೂಡ ನಾವು ಮಾಡುವ ದಾನ ಧರ್ಮ ನಮ್ಮ ಪುಣ್ಯದ ಅಕೌಂಟಿಗೆ ಒಂದಿಷ್ಟು ಪುಣ್ಯನ ಸಂಪಾದನೆ ಮಾಡಿಕೊಡೋದಂತೂ ಖಂಡಿತ ಅಂತ ಹೇಳಬಹುದು. ಏನನ್ನು ತಗೊಂಡೋಗ್ತೀವಿ ನಾವು? ಏನೂ ತಗೊಂಡೋಗಲ್ಲ. ಜೊತೆಗೆ ಇಲ್ಲಿ ಯಾರು ಚಿರಂಜೀವಿಗಳಂತೂ ಖಂಡಿತ ಅಲ್ಲ ಅಲ್ವಾ? ನಾವು ಬದುಕಿರೋರು, ನಾವೇನು ಅಲ್ಪ, ನಾವೆಲ್ಲ ಒಂದು 50 ವರ್ಷನೋ ಒಂದು 60 ವರ್ಷ ಬದುಕಿರ್ತೀವಿ. ಅದ್ರ ಮಧ್ಯೆ ಒಂದು ಒಳ್ಳೆಯ ಕಾರ್ಯಗಳನ್ನ ರಾಯರ ಸೇವೆಯೊಂದಿಗೆ ಗುರು ರಾಯರನ್ನ ನಾವು ಕುಲಗುರು ಅಂತ ಸ್ವೀಕಾರ ಮಾಡ್ಕೊಬಿಟ್ಟಿದ್ದೀವಿ. ಗುರುವಿನ ಮುಖೇನನೇ ನಾವು ಭಗವಂತನ ದರ್ಶನ ಮಾಡಬೇಕು ಅಂದಾಗ ಕೆಲವು ಸತ್ಕಾರ್ಯಗಳನ್ನ ನಮ್ಮ ಕೈಲಿ ರಾಯರು ಮಾಡಿಸ್ತಾರೆ. ನನ್ನೊಟ್ಟಿಗೆ ನೀವೆಲ್ಲರೂ ಸೇರ್ಕೊಳ್ತೀರಾ. ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸುವಂಥದ್ದನ್ನು ಮಾಡ್ತೀನಿ. ಇವತ್ತು ಸುಮ್ಮನೆ ಒಂದು ಮಠಕ್ಕೆ ಹೋಗಿ ಬಂದು ಮತ್ತೆ ನನ್ನ ಒಂದು ಉದ್ದೇಶ ಬೇರೆ ಇತ್ತು, ನನ್ನ ಧ್ಯೇಯ ಬೇರೆ ಇತ್ತು. ಮುಂದಿನ ಗುರುವಾರ ಖಂಡಿತ ಅದು ಶುರು ಮಾಡ್ತೀನಿ. ಶುರು ಮಾಡಿದಾಗ ನಿಮ್ಮ ಹತ್ರ ನಾನು ತಿಳಿಸ್ತೀನಿ, ಏನು ಎತ್ತ ಅಂತ ನಿಮಗೆ ತಿಳಿಸೇ ನಾನು ಮಾಡುವಂಥದ್ದು. ರಾಯರ ಇಚ್ಛೆಯಂತೆ ನಡೀತಿರುವಂಥ ಇಂಥ ಕಾರ್ಯಗಳಿಗೆ ರಾಯರ ಅನುಗ್ರಹ ಇದ್ದ ಮೇಲೆ ನಾವ್ಯಾಕೆ ಚಿಂತೆ ಮಾಡಬೇಕಲ್ವ? ನಮ್ಮ ಪಾಡಿಗೆ ನಾವು ಹೋಗೋಣ. ನಾವು ದೊಡ್ಡ ಮಂತ್ರ ಒಂದು ಹೇಳ್ಕೋಬೇಕಾಗಿರೋದು ರಾಯರಿದ್ದಾರೆ ಅನ್ನುವಂಥ ಒಂದು ದೊಡ್ಡ ಮಂತ್ರನೇ ಈ ಬದುಕಿಗೆ ಸಾಕಪ್ಪ ಅಂತ ಕೂಡ ಅನಿಸುತ್ತೆ. ನಾವು ಸತ್ತರೂ ಕೂಡ ನಮ್ಮ ಹೆಸರು ಶಾಶ್ವತವಾಗಿರುತ್ತೆ ಕಣ್ರಿ. ಒಂದು 4 ಜನನಾದರೂ ಕೂಡ ನಮ್ಮನ್ನು ನೆನಪು ಮಾಡಿಕೊಂಡೇ ಮಾಡ್ಕೊಳ್ತಾರೆ. ನಮ್ಮ ಕಾರ್ಯದ ರೂಪದಲ್ಲಿ ನಾವು ಯಾವಾಗಲೂ ಹೆಸರು ನಮ್ಮದು ಏನು ಹೇಳ್ತಾರಲ್ಲ, ಕೂಡ ನಮ್ಮ ಕೆಲಸದಲ್ಲಿ ನಮ್ಮ ಹೆಸರು ನೆನಪು ಮಾಡಿಕೊಂಡೇ ಮಾಡ್ಕೊಳ್ತಾರೆ. ಏಕೆ ಅಂತ ಹೇಳಿದ್ರೆ ಅವ್ರು ನೆನಪು ಮಾಡ್ಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ವೋ, ಭಗವಂತನಿಗೆ ತಲುಪಿರುತ್ತೆ ನಾವು ಮಾಡಿರುವ ಕಾರ್ಯಗಳು. ನಾವು ಬಲಗೈ ಮಾಡಿದ್ರೆ ಎಡಗೈ ಗೊತ್ತಾಗಬಾರ್ದು ಅಂತೀವಿ, ಅದು ನಿಜವಾಗ್ಲೂ ಸತ್ಯ. ಅದು ಭಗವಂತನಿಗೆ ಗೊತ್ತಿದ್ದರೆ ಸಾಕು, ನಮ್ಮ ರಾಯರಿಗೆ ಗೊತ್ತಿದ್ದರೆ ಸಾಕಲ್ವಾ? ಇನ್ಯಾರು ಗೊತ್ತಾಗಬೇಕು, ಇನ್ಯಾರಿಗೆ ಪ್ರೂವ್ ಮಾಡಬೇಕು ನಾವು? ಖಂಡಿತ ಇಲ್ಲ, ಅವ್ರಿಗೊಬ್ರು ಗೊತ್ತಾಗೇ ಗೊತ್ತಾಗುತ್ತೆ. ನಮ್ಗೆ ಎರಡರಷ್ಟು ಶಕ್ತಿನ ನಮ್ಮ ರಾಯರು ಅನುಗ್ರಹಿಸ್ತಾರೆ. ನೋಡಿ, 2 ಗ್ರಂಥ ಅದು ಕೂಡ ಒಂದೇ ಬಾರಿ ಬರುತ್ತೆ, ಒಂದು 10-10 ನಿಮಿಷಕ್ಕೆ ಬರುತ್ತೆ. ಅದು ಗುರುವಾರ ಮಠಕ್ಕೆ ಹೋಗಿ ಬಂದು ಸ್ವಲ್ಪ ಹೊತ್ತಿಗೆ ಮನೆಗೆ ಬರುತ್ತೆ ಅಂದಾಗ ರಾಯರು ನಮ್ಮ ಮನೆಗೆ ಬಂದಾಯಿತು ಅಂತ ತುಂಬ ಖುಷಿ ಪಟ್ಟಾಯಿತು. ಇದನ್ನು ಕಳಿಸ್ಕೊಡೋಣ, ಅದೆಷ್ಟು ಖುಷಿ ಪಡ್ತಾರೆ ಅವ್ರಿಗೆ ಕಳಿಸ್ಕೊಟ್ಟು ಅವ್ರಿಗೆ ಸಂತೋಷ ಪಡಿಸುವಂಥದ್ದನ್ನು ನಾವೆಲ್ಲರೂ ಸೇರಿ ಮಾಡಿದ್ದೀವಿ ಅನ್ನುವಂಥ ಆತ್ಮತೃಪ್ತಿ ಅಂತೂ ನಮಗೆ ಖಂಡಿತ ಸಿಗುತ್ತೆ ಸ್ನೇಹಿತರೆ. ಇವತ್ತಿನ ಲಾಗಲ್ಲಿ ಇಷ್ಟು ಮಾತ್ರ ಮಾತಾಡೋಣ ಅಂತ ಹೇಳಿ ನಿಮ್ಮ ಮುಂದೆ ಬಂದೆ. ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನ ಹೆಚ್ಚು ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೇ ನಾನು ಹಾಕುವಂಥ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ನಾಳೆ ಏನಪ್ಪ ವಿಶೇಷತೆ? ಅಕ್ಷಯ ತೃತೀಯ ಇದೆ. ಚಿನ್ನ ಕೊಂಡ್ಕೊಳ್ಳೋಕ್ಕೆಲ್ಲ ರೆಡಿ ಆಗಿದ್ದೀರಾ? ಏನೆಲ್ಲ ತಗೊಳ್ತೀರಾ, ಏನು ತಗೊಂಡ್ರಿ ಅನ್ನೋದನ್ನು ಕೂಡ ನನಗೆ ಕಾಮೆಂಟಲ್ಲಿ ತಿಳಿಸಿ. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ಸರಳವಾಗಿ ಒಂದು ಅನುಷ್ಠಾನನ ನಾವು ಚಿನ್ನ ಕೊಂಡ್ಕೊಳ್ಳೋದಕ್ಕೆ ಆಗದೇ ಇರೋರಿಗೆ ಸರಳವಾಗಿ ಅದರಷ್ಟೇ ಶಕ್ತಿ ಕೊಡುವಂಥದ್ದನ್ನು ಕೆಲವು ಅನುಷ್ಠಾನನ ಹೇಳ್ಕೊಟ್ಟಿದ್ದೀನಿ. ಖಂಡಿತ ಅದನ್ನು ಕೂಡ ಪಾಲನೆ ಮಾಡಿ. ಇಲ್ಲ ನಿಮ್ಗೆ ಅವೇನು ಕೊಂಡ್ಕೊಳ್ಳೋಕ್ಕಾಗ್ತಿಲ್ಲ, ಅಕಸ್ಮಾತು ನಮ್ಮ ಕೈಲಿ ಏನೂ ಆಗ್ತಿಲ್ಲ ಅಂತ ಹೇಳಿದ್ರು ಕೂಡ 5 ಬಟ್ಲಡಿಕೆನ ಮರಿಬೇಡಿ. ನಾನು ನಿನ್ನೆ ಹೇಳೋದನ್ನು ಮರ್ತಿದ್ದೆ. 2 ಬಟ್ಲಡಿಕೆ ಬರುತ್ತೆ ನೋಡಿ. ಚಿನ್ನ ತೊಗೊಂಡ್ರೂ ಸಹ ಚಿನ್ನದ ಜೊತೆ 5 ಬಟ್ಲಡಿಕೆ ತೊಗೊಂಬನ್ನಿ. ಇಲ್ಲ ಹುಣಸೆಹಣ್ಣು, ಉಪ್ಪು, ಬೆಲ್ಲ, ಅರಿಶಿನದ ಕೊಂಬು, ಅಕ್ಕಿನೂ ಕೂಡ ತರಬಹುದು. ಇಷ್ಟನ್ನು ತಗೊಂಡು ಅದರ ಜೊತೆಗೆ ಒಂದು 5 ಬಟ್ಲಡಿಕೆನೂ ಕೂಡ ಜೊತೆಗೆ ತಗೊಬರುವಂಥದ್ದನ್ನು ಮಾಡ್ಕೊಳ್ಳಿ. ಇನ್ನೊಂದು ಹೇಳ್ಕೊಡ್ತೀನಿ, ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೂ ಕೂಡ ಚಂದ್ರ ಮತ್ತು ನಕ್ಷತ್ರ ಇರ್ತಾರೆ, ಅವ್ರ ದರ್ಶನನೂ ಕೂಡ ನೀವು ಮಾಡ್ಕೊಳ್ಳೋದ್ರಿಂದ ಒಂದು ಅಕ್ಷಯ ಆಗುತ್ತೆ ನಮ್ಮ ಬದುಕು ಅಂತ ಹೇಳ್ಬೋದು ಸ್ನೇಹಿತರೆ. ಸಂಜೆ ರಾತ್ರಿ ಮರಿಬೇಡಿ, 7 ಗಂಟೆಯಿಂದ 9 ಗಂಟೆ ಒಳಗಡೆ ಚಂದ್ರ ಮತ್ತು ನಕ್ಷತ್ರ ಇಬ್ಬರು ಕಾಣಿಸ್ತಾರೆ ನಮಗೆ. ಆಗ ದರ್ಶನ ಮಾಡಿ, ಅದು ಕೂಡ ಒಂದು ಒಳ್ಳೆಯ ಅನುಷ್ಠಾನ ಅಂತ ಹೇಳ್ಬೋದು ಸ್ನೇಹಿತರೆ. ತಪ್ಪದೇ ಸರಳವಾಗಿ ಮಾಡ್ಕೊಳ್ಳಿ, ಭಗವಂತನ ಅನುಗ್ರಹ ಖಂಡಿತ ಸಿಗುತ್ತೆ. ಭಗವಂತನಿಗೆ ಮಾಡುವ ಸೇವೆ ಎಂದೂ ಕೂಡ ನಷ್ಟ ಆಗಲ್ಲ, ನಮ್ಮ ಪುಣ್ಯದ ಅಕೌಂಟಲ್ಲಿ ಜಮಾ ಆಗಿರುತ್ತೆ, ಖಂಡಿತ ನಮಗೆ ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇವತ್ತಿನ ಲಾಗಲ್ಲಿ ಇಷ್ಟು ಮಾತ್ರ ಮಾತಾಡೋಣ ಅಂತ ಹೇಳಿ ಬಂದೆ, ಖಂಡಿತ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮತ್ತು ಇನ್ನೊಂದು, ನಾಳೆ ಏನು ವಿಶೇಷತೆ ಅಂತ ಹೇಳಿ ತುಂಬ ಜನ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಹೇಳಿದ್ದೀರಾ, ಕೆಲವ್ರು ಬರ್ತಡೇ ಅಂತ ಹೇಳಿದ್ದೀರಾ. ನೀವೇ ಗೆಸ್ ಮಾಡಬೇಕು, ನಾನು ಹೇಳ್ಕೊಡಲ್ಲಪ್ಪ. ಇತ್ತೀಚೆಗೆ ಕೆಲವೆಲ್ಲ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಗೊತ್ತಿರುತ್ತೆ. ನಾಳೆ ಖಂಡಿತ ನಿಮ್ಮ ವಿಶಸ್ ನನಗೆ ಬೇಕೇ ಬೇಕು. ನನ್ನ ರಾಯರ ಅನುಗ್ರಹದೊಂದಿಗೆ, ನನ್ನ ತಂದೆ ತಾಯಿಯ ಅನುಗ್ರಹದೊಂದಿಗೆ, ನನ್ನ ಸಹೋದರ ಸಹೋದರಿಯರು, ನನ್ನ ಮಕ್ಕಳು, ನಮ್ಮ ಮನೆಯವರು ಎಲ್ಲರೂ ಕೂಡ ನನಗೆ ಒಂದು ಸ್ಫೂರ್ತಿಯ ಒಂದು ವಿಶೇಷವಾದ ಶುಭಾಶಯ ಅಂತೂ ಖಂಡಿತ ತಿಳಿಸೇ ತಿಳಿಸ್ತಾರೆ. ಅವರೆಲ್ಲರ ಒಟ್ಟಿಗೆ ನಿಮ್ಮೆಲ್ಲರ ಪ್ರೀತಿನೂ ಕೂಡ ಬಹಳ ಮುಖ್ಯ ನನಗೆ. ಆದ್ದರಿಂದ ನಾಳೆ ನೋಡೋಣ. ತುಂಬ ಜನ ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ, ನಾಳೆ ತಿಳಿಸ್ತೀನಿ, ರಾತ್ರಿಯೇ ತಿಳಿಸ್ಬೋದು, ಇಲ್ಲ ನಾಳೆ ತಿಳಿಸ್ತೀನಿ. ನಿಮ್ಮೆಲ್ಲರ ಪ್ರೀತಿ ಹೀಗೆ ಮುಂದುವರೀಲಿ ನನ್ನೊಟ್ಟಿಗೆ ಅಂತ ಕೇಳ್ಕೊಳ್ತಾ ನಾಳಿನ ಲಾಗಲ್ಲಿ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಬಾಯ್.